ಎಲ್ರಿಗೂ ಜೈ ಭೀಮ್. ಏನಿವತ್ತು 68ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ಕಾರ್ಯಕ್ರಮನ ನಮ್ಮ ಟೌನ್ ಅಧ್ಯಕ್ಷರಾದಂತಹ ಚಾಂದು ಅವರು ಅವರ ಒಂದು ಅಂಗಡಿ ಇದೇ ಆಫೀಸ್ ಮಾಡ್ಕೊಂಡಿದ್ದಾರೆ ಅವರು. ಈ ಆಫೀಸಲ್ಲಿ ನಾವು ಮಾಡ್ತಾ ಇದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು, ನಗರದಲ್ಲಿರೋ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧ್ಯಕ್ಷ ಬಂದಿದ್ದಾರೆ, ಹಾಗೆ ನಮ್ಮ ಉಪಾಧ್ಯಕ್ಷರು ಬಂದಿದ್ದಾರೆ, ಹಾಗೆ ನಮ್ಮ ಬಕ್ಷಿ ಸಾಹೇಬರು ಬಂದಿದ್ದಾರೆ, ಕನ್ನಡ ರಕ್ಷಣಾ ವೇದಿಕೆಯವರು, ಹಂಗೆ ಅಂಗವಿಕಲರ ಉಪಾಧ್ಯಕ್ಷರಾದಂತಹ ರೇಹನ್ ಸಾಹೇಬರು ಬಂದಿದ್ದಾರೆ, ಖಾಲಿದ್ ಭಾಯ್ ಅವರು ಬಂದಿದ್ದಾರೆ. ಎಲ್ಲ ಇನ್ನ ನಮ್ಮ ಉಳಿದ ಮುಖಂಡರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ ಸಂವಿಧಾನ ಬರೀಲಿಲ್ಲ ಅನಿದ್ರೆ ದಲಿತರು, ಮುಸ್ಲಿಮ್ಸು, ಹಿಂದುಳಿದವರು, ಸಣ್ಣ ಪುಟ್ಟ ಜಾತಿಯವರು ಯಾರು ಬದುಕಕ್ಕೆ ಆಗ್ತಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಂವಿಧಾನ ಬರೆಯೋದು ಮುಖ್ಯಣ, ಓಟ್ ಹಾಕ ಪವರ್ ಕೊಟ್ರು, ಕೋಟ್ ಹಾಕ ಪವರ್ ಕೊಟ್ರು, ನೋಟ್ ಇಡೋ ಪವರ್ ಕೊಟ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವೇನು ಕೇಳ್ದಲೇನೆ, ನಾವು ಬೆಳಗ್ಗೆ ಎದ್ದು ದೇವ್ರು ಬೇಡ್ಕೊಂಡ್ರೆ ದೇವ್ರು ವರ ಕೊಡೋದ್ ಕಷ್ಟ. ನಾವು ಬೇಡ್ಕೊಂಡಲೇನೆ ನಮಗೆ ವರ ಕೊಟ್ಟಿದ್ದಾರೆ. ಏನು ವರ ಅಂತಂದ್ರೆ ಓಟ್ ಹಾಕೋ ಪವರ್ ನಮ್ಗೆ ಇರ್ಲಿಲ್ಲ, ಅದು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೂಟ್ ಹಾಕೋ ಪವರ್ ಇರ್ಲಿಲ್ಲ, ಅಂದ್ರೆ ಬಟ್ಟೆ ಹಾಕೋ ಪವರ್ ನಮ್ಗೆ ಇರ್ಲಿಲ್ಲ, ಅದನ್ನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂದ್ರೆ ದುಡ್ಡು ಹಣ ಇಡೋ ಪವರ್ ನಮ್ಮ ಹತ್ರ ಇರ್ಲಿಲ್ಲ, ಅದನ್ನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶದಲ್ಲಿ ಹುಟ್ಟಿಂದ ಸಾಯೋವರೆಗೂ ಮನುಷ್ಯನ್ಗೆ ಮೂಲಭೂತ ಸೌಕರ್ಯನ ಕಲ್ಪನೆ ಮಾಡ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ನಾವು ಅವ್ರಿಗೆಲ್ಲ ಋಣಿಯಾಗಿರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ತತ್ವವನ್ನು ನಾವೆಲ್ಲ ಮೈಗೂಡಿಸ್ಕೊಂಡು ಇನ್ ಮುಂದೆ ನಮ್ಮ party all India Bahujan Samaj ಪಾರ್ಟಿನ ಮುಂದೆ ಕಟ್ತಾ ಹೋಗೋಣ. ಇಷ್ಟ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಎಲ್ಲರಿಗೂ. ಜೈ ಭೀಮ್, ಜೈ ಭೀಮ್.
मैं नगर अध्यक्ष चांद पाशा, all India Bahujan Samaj party से। 65 साल हमारे बाबा साहब अंबेडकर साहब का इंतकाल हो को, यानी कि उनका डेथ हो को, आज हमें उनका डेथ दिन मना ली। दरगाह सर्कल मेरे दुकान में छे, ऑफिस बेस दुकान में छे। एक बात क्या है तो आज हमना मुसलमानों को रहंदे, हर एक जात के आदमी को रहंदे, अगर बाबा साहब अंबेडकर ये हक नहीं देते तो आज मैं तुम्हारे सामने माइक भी पकड़ को बोलने का हक नहीं रहता था हनमा। ठीक है, तो हनमा कानून मालूम नहीं है। आज हमारे बहुत सारे लोग तोड़ रहे, नौजवानों को तोड़ रहे, बहुत सारे आदमी को हमारे आगे बढ़ने वाले मालूम आगे बढ़ने नहीं दे रहे। क्यों नहीं दे रहे तो इनको कानून क्या किधर करने का मालूम नहीं है। आज हमारा हाथ में बहुत बड़ा पावर है। हमारा पावर क्या कहता है, हमारा वोट ही है। हमें आइंदा वोट अगर किसी को देना है तो बहुत सोच समझ को देना। हमारे पूरे छोकरों से एक ही अपील है, ठीक है, तो तुम्हारे ऊपर गुजरी है वो मालूम है। हमारे हंदे वो बोलने का एक वक्त आता तब बोलेंगे तो इंशाअल्लाह। मैं ये बोलते हुए हमारे बात को खत्म करता हूँ। शुक्रिया। मेरा नाम चांद पाशा, जय भीम।
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಹಾನ್ ಪಾಷಾ ಅಂತ. ನಾನು ತಾಲೂಕು ಅಂಗವಿಕಲರ ಒಕ್ಕೂಟಕ್ಕೆ ಉಪಾಧ್ಯಕ್ಷ ಆಗಿದ್ದೀನಿ. ಸುಮಾರು ನಮ್ಮ ಮಂಜಣ್ಣ ಮತ್ತೆ ನಮ್ಮ ಭೀಮ್ ಸಮುದಾಯರೆಲ್ಲ ಕನ್ನಡದಲ್ಲಿ ಹೇಳ್ತಾರೆ. ಇವತ್ತು ನಾನು ಹಿಂದಿನಲ್ಲಿ ಹೇಳಕ್ಕೆ ಬಯಸ್ತೀನಿ. आज हमारे बाबा अम्बेडकर साहब 60 साल की उम्र के बाद <clears throat> इंतकाल हुआ, फिर भी आज उनका संविधान आज हमारे देश के वास्ते और हमारे जैसे गरीबों के वास्ते और हमारे जैसे लाचारों के वास्ते बहुत कुछ उनका संविधान हमारे वास्ते बहुत कुछ कर को है। आज जो नहीं है तभी आज उनका संविधान की वजह से हमें जी रहे हैं। संविधान ऐसी एक चीज हम सब सर उठा को जीने का एक हमना जीने का एक रंग एक ढंग सिखा को गई उन्होंने। आज उन्होंने संविधान नहीं लिखते आज हमारे सके और गरीबा और जरूरतमंद को हर किसी की भी सहूलत नहीं होती थी। ಈ ಮಾತು ನಾನು ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕನ್ನಡದಲ್ಲಿ ಎಲ್ಲರೂ ಹೇಳಕ್ ಇಷ್ಟಪಡ್ತಾರೆ. ನಾವೊಂದು ಮುಸ್ಲಿಮ್ಸ್ ಆಗಿ ಬಾಬಾ ಸಾಹೇಬ್ರ ಪ್ರೀತಿ ಮತ್ತು ಅವರು ಇದು ನಮ್ಮ ಮನ್ಸಿನಲ್ಲಿ ಯಾವ ತರ ಇಟ್ಕೊಂಡಿದ್ದೀವಿ ಅಂದ್ರೆ, ಒಂದ್ ನಮ್ಗೆ ಹೀರೋ ಇದ್ದಂಗೆ ಅವರು. ಆ ಸಮಯದಲ್ಲಿ ಸಂವಿಧಾನ ಬರೀತಿರ್ಲಿಲ್ಲ ಅಂದ್ರೆ ನಮ್ಮಂತರ ಬಾಳಕ್ಕೆ ಮತ್ತು ತಲೆ ಎತ್ತಿ ಓಡಾಡಕ್ ಆಗ್ತಿರ್ಲಿಲ್ಲ. ಈ ಮಾತು ಹೇಳಿ ನಾನು ಮುಗಿಸ್ತೀನಿ. ನನ್ಗೆ ಸಮಯ ಕೊಟ್ಟಿರೋ ಎಲ್ಲರಿಗೂ ಧನ್ಯವಾದಗಳು.
ಟೈಮ್ ಜಾಸ್ತಿ ಆದ್ರೆ ಇದಾಗುತ್ತೆ.
ನಮಸ್ಕಾರ, ನಾನು ಹಾಫೀಜುಲ್ಲಾ ಅಂತ, ಶಿರಾನಗರದ ನಿವಾಸಿ. ಈ ಒಂದು ಕಾರ್ಯಕ್ರಮ ಬಹಳ ಸೊಗಸಾಗಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು 68 ಅವ್ರು ನಮ್ಮನ್ನ ಅಗಲಿದ್ದಾರೆ. ಆ ಒಂದು ಕಾರ್ಯಕ್ರಮ ಇಂಥ ಒಂದು ಯುವಕರು, ಅದರಲ್ಲೂ ಮುಸ್ಲಿಮ್ಸ್ ಯುವಕರು ಮಾಡ್ತಿರೋದು ಬಹಳ ವಿಶೇಷ. ಯಾಕಂದ್ರೆ ನಾವು ಅವಿದ್ಯಾವಂತರು, ಅಂಥವ್ರಿಗೆ ಒಂದು ಹಕ್ಕುಗಳು, ಶೋಷಿತರ ವರ್ಗಗಳಿಗೆ ಒಂದು ಧ್ವನಿಯಾಗಿ, ದೇವರಾಗಿ ಸಂವಿಧಾನವನ್ನ ರಚಿಸಿ ಈ ದೇಶದ ಮೂಲೆ ಮೂಲೆಗೂ ಶೋಷಿತರಿಗೆ ನ್ಯಾಯವನ್ನು ಕೊಡ್ಸಲಿಕ್ಕೆ ಕಾನೂನು ಬರೆದಂತ ಅಂಬೇಡ್ಕರ್ ಅವರು. ಅವರ ಒಂದು ಸಂವಿಧಾನ ಇಡೀ ವಿಶ್ವಕ್ಕೆ ಇವತ್ತು ಮಾದರಿ. ಬೇರೆ ದೇಶದವರು ಇದನ್ನ ತಗೊಂಡೋಗಿ ಅದನ್ನ ತಿದ್ದುಪಡಿ ಮಾಡ್ಕೊಂಡು ಅವ್ರ ಕಾನೂನು ರೀತಿಯಲ್ಲಿ ಅವರ ಹಕ್ಕುಗಳನ್ನು ತಗೊಂತಿರೋದು ಈ ನಮ್ಮ ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆ. ಅಂತ ಒಂದು ಕಾರ್ಯಕ್ರಮ ಬರೀ ಇಲ್ಲೇ ಅಲ್ಲ, ಇದು ಬೀದಿ ಬೀದಿಗೂ ಹೋಗ್ಬೇಕು. ಇವರು ಬರೆದಂತಹ ಸಂವಿಧಾನ, ಇವರು ಕೊಟ್ಟಂತಹ ನಮ್ಮ ಹಕ್ಕು ಏನು ಮತದಾನದ ಹಕ್ಕಿದೆ, ಅದನ್ನು ತೆಗೆದುಕೊಂಡು ಅವರು ಗೆದ್ದಿ ಇವತ್ತು ಅದನ್ನೇ ಬದಲಾಯಿಸುವ ಒಂದು ನಿಟ್ಟಿಗೆ ಬಂದಿದ್ದಾರೆ ಅಂದ್ರೆ ನಾವೆಲ್ಲ ಜೈ ಭೀಮ್, ಜೈ ಮೀಮ್, ಜೈ ಭೀಮ್, ಜೈ ಮೀಮ್ ಇದ್ರ ಜೊತೆಗೆ ಸೇರಿ ನಾವು ಒಂದು ಮುಂದೆ ಒಂದು ಕೆಲಸನ ಮಾಡ್ಬೇಕು. ನಾವು ಮುಸ್ಲಿಮ್ಸ್ ಒಂದು ತಪ್ಪು ಮಾಡ್ತೀವಿ, ಒಂದೇ ಪಕ್ಷದ ನಾವು ನಿಷ್ಠೆ ಆಗಿದ್ದೀವಿ, ಅದನ್ನು ಬದಲಾವಣೆ ತರಬೇಕು. ಮುಂದಿನ ದಿನಗಳಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನೀವು ಧನ್ಯವಾದಗಳು ಮಾತ್ರ.
ನಾವು ಬಹಳ ಧೈರ್ಯವಾಗಿ ಎದೆ ಎತ್ತಿ ಜೈ ಭೀಮ್ ಅಂತ ಅನ್ಬೇಕು, ನಾವು ಅನ್ಬೇಕು. ಅದು ನಮ್ಗೆ ನಿಮ್ಗೆ ಎಲ್ಲರಿಗೂ. ನಾವು ಪ್ರಾಮಾಣಿಕರು, ನಾವು ಕೊಲೆ ಮಾಡ್ತಿಲ್ಲ, ನಾವು ಕಳ್ತನ ಮಾಡ್ತಿಲ್ಲ, ಕಷ್ಟಪಟ್ಟು ದುಡ್ಡು ತಿಂತೀವಿ, ನಾವ್ ಯಾರ ಮುಂದೆ ತಲೆ ಹಿಂಗ್ ಬಗ್ಸಲ್ಲ ಅನ್ನೋ ವಿಚಾರದ ಅರ್ಥನೇ ಜೈ ಭೀಮ್. ಏನಕ್ ಬೇಕಾದ್ರೆ ನಾವು ರೆಡಿ ಅಂತ ಜೈ ಭೀಮ್. ಆಮೇಲೆ ಯಾಕೆ ನಾವೆಲ್ಲ ಕೂತ ಅಂತ ಹೇಳಿ ಇನ್ನು ಮುಂದೆ ನಾವೆಲ್ಲ ಒಗ್ಗಟ್ಟಾಗಿರಲ್ಲ ಅಂತ ಹೇಳ್ತಾ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಚಾಂದ್ ಮತ್ತು ಅವ್ರ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಎಲ್ರಿಗೂ ಜೈ ಭೀಮ್. ಏನಿವತ್ತು 68ನೇ ವರ್ಷದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣದ ದಿನದ ಕಾರ್ಯಕ್ರಮವನ್ನು ಆಯೋಜಿಸಿದ್ರ. ಇವತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನಾಗಲಿ 68 ವರ್ಷಗಳು ಕಳೆದಿದ್ದೇವೆ. ಬಂಧುಗಳೇ, ಒಂದು ವಿಚಾರ ನೆನಪಿರ್ಬೇಕು. ಏನಪ್ಪಾ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆಯ ಉಸಿರು ಎಳೆದಂತ ದಿನದಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಅಂದಿನ ಕಾಂಗ್ರೆಸ್ ಸರ್ಕಾರ ದೆಹಲಿನಲ್ಲಿ ಜಾಗನೂ ಕೊಡಲಿಲ್ಲ. ಅವ್ರನ್ನ ದೆಹಲಿಯಿಂದ ಮುಂಬೈಗೆ ಸಾಗಿಸ್ಲಿಕ್ಕೆ ಒಂದು ವೆಹಿಕಲ್ ವ್ಯವಸ್ಥೆನೂ ಕೂಡ ಮಾಡಿಕೊಡ್ಲಿಲ್ಲ. ಅವ್ರು ಇಡೀ ಮನೆಯನ್ನ ಹುಡುಕಿದ್ರೆ 1 ರೂಪಾಯಿ ದುಡ್ಡಿಲ್ಲ. ಆ ಸಂದರ್ಭದಲ್ಲಿ ಬಾಬು ಜಗಜೀವನ್ ರಾಮ್ ಅವರು 5,000 ರೂಪಾಯಿನ ಸಹಾಯಧನವನ್ನು ಕೊಡ್ತಾರೆ. ಅಲ್ಲಿಂದ ಹೆಲಿಕಾಪ್ಟರ್ನಲ್ಲಿ ಮುಂಬೈಗೆ ಅವರ ಪಾರ್ಥಿವ ಶರೀರವನ್ನು ತಗೊಂಡು ಬಂದು ಅಂತ್ಯಕ್ರಿಯೆಯನ್ನ ಕೈಗೊಳ್ತಾರೆ. ಬಾಬಾ ಸಾಹೇಬರು ಅಂತ್ಯ ಆದಂತಹ ವಿಚಾರ ಶರವೇಗದಲ್ಲಿ ಇಡೀ ಪ್ರಪಂಚದಾದ್ಯಂತ ಹರಡುತ್ತೆ. ಬಂಧುಗಳೇ, ಬಾಬಾ ಸಾಹೇಬರು ಕೊನೆ ಉಸಿರು ಎಳೆದಂತ ವಿಚಾರ ವಾರ್ತೆಯನ್ನ ಕೇಳಿದಂತ 197 ರಾಷ್ಟ್ರಗಳು ಅವರ ರಾಷ್ಟ್ರ ಧ್ವಜವನ್ನ ಕೆಳಗೆ ಇಳಿಸಿ ಗೌರವ ನಮನವನ್ನ ಮಾಡ್ತಾರೆ. ಅಂತ ಏಕೈಕ ವ್ಯಕ್ತಿಗೆ ರಾಷ್ಟ್ರ ಗೌರವವನ್ನ ಸಲ್ಲಿಸ್ತಾರೆ ಅಂತಂದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾತ್ರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಅಂತ್ಯ ಸಂಸ್ಕಾರದ ಕಾರ್ಯಕ್ರಮಕ್ಕೆ 15 ಲಕ್ಷ ಜನ ಸಮೂಹ ಸೇರುತ್ತೆ ಆ ದಿನ ಮುಂಬೈನಲ್ಲಿ. ಇಂಥ ಒಂದು ಮಹಾನ್ ನಾಯಕನನ್ನ ಇವತ್ತು ಅಗಲಿದೀವಿ. ಅಗಲಿದಂತ ನಮ್ಮೆಲ್ರಿಗೂ ಕೂಡ ಒಂದು ವಿಷಾದ ಇದೆ. ಆದ್ರಿಂದ ಇಂಥ ಮಹಾನ್ ನಾಯಕರು ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಈ ದೇಶ ಇನ್ನೂ ಕೂಡ ಬದಲಾವಣೆ ಆಗ್ಬೋದಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳಿಸ್ತಾ ನನ್ನ ಎರಡನ್ನ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ವಂದಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಇದೇ ಶಿರಾನಗರದ ನಾಗರಾಜು,
ಸಹಕರಿಸಿ ಆ ಫಂಕ್ಷನ್ ಒಂದು
ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ಶಿರಾನಗರ ಉಸ್ತುವಾರಿ ನಾಗರಾಜು ಮಲ್ಲಿಕಾಪುರ. ಇವತ್ತು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ದಿನ. 68 ವರ್ಷ ಆದ್ಮೇಲೆ ನಮ್ಮನ್ನೆಲ್ಲ ಅಗಲಿದ್ದಾರೆ ಬಾಬಾ ಸಾಹೇಬರು. ಅವ್ರ ನೆನಪಲ್ಲೇ ಬದುಕ್ತಾ ಅವರು ಕೊಟ್ಟಿರುವಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಅವ್ರ ಸಂವಿಧಾನನ ಉಳಿಸ್ಬೇಕಾಗಿ ನಾವು ಎಲ್ಲರೂ ಎಲ್ಲ ಈ ಪ್ರತಿಯೊಂದು ಬಂಧುಗಳೆಲ್ಲ ಸೇರ್ಕೊಂಡಿರೋ ಪರವಾಗಿ ವಂದಿಸ್ತಾ ಈ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಜೈ ಭೀಮ್.
ಬಂಧುಗಳೇ, ಈ ದಿನ ಪ್ರತಿ ವರ್ಷ ನಾವು ನೋಡಿದ ಹಾಗೆ ಈ ಜಾಗದಲ್ಲಿ ಬಾಬಾ ಸಾಹೇಬರ ಜಯಂತಿ, ಬಾಬಾ ಸಾಹೇಬರ ಪರಿನಿರ್ವಾಣ ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಟಿಪ್ಪು ಸುಲ್ತಾನ್ ಯುವ ವೇದಿಕೆ ಬಳಗ. ಅದರ ಅಧ್ಯಕ್ಷರಾದಂಥ ಪ್ರಮುಖರಾದಂಥ ನಮ್ಮ ಚಾಂದು ಅವರು ಮತ್ತು ಆಮೇಲೆ ಇನ್ನಿತರೆ ಸ್ನೇಹಿತರು ಕೂಡ, ಜೊತೆಗೆ ಅವರೀಗ Bahujan Samaj party all India BSP ಒಂದು ಶಿರಾ ತಾಲೂಕು ಶಿರಾ ನಗರ ಅಧ್ಯಕ್ಷರಾಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮ ಆಯೋಜಿಸ್ತಾ ಇದ್ದಾರೆ. ಈ ಸಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಿರಿ, ತುಂಬಾ ಸಂತೋಷ. ಹಾಗಾಗಿ ಬಾಬಾ ಸಾಹೇಬರು ಈ ದೇಶಕ್ಕೆ ಸಂವಿಧಾನ ಕೊಡದೆ ಹೋಗಿದ್ರೆ ನಾವು ನೀವೆಲ್ಲ ಬದುಕೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಈ ದೇಶದಲ್ಲಿ, ಈ ದೇಶಕ್ಕೆ ಅಲ್ಲ ಪ್ರಪಂಚಕ್ಕೆ ಸೂರ್ಯ ಹುಟ್ಟದೆ ಹೋದ್ರೆ ಈ ಪ್ರಪಂಚನೇ ನಿರ್ನಾಮ ಆಗುತ್ತೆ. ಹಾಗೆ ಬಾಬಾ ಸಾಹೇಬ್ರ ಸಂವಿಧಾನ ಈ ದೇಶಕ್ಕಿಲ್ಲ, ಭಾರತ ದೇಶಕ್ಕಿಲ್ಲ ಅಂತಂದ್ರೆ ನಾವೆಲ್ಲ ಕೂಡ ನಿರ್ನಾಮ ಆಗ್ತೀವಿ. ಕಾರಣ ಏನಂದ್ರೆ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ದೇಶ ಬಿತ್ತಿ ಈ ದೇಶದಲ್ಲಿ ರಾಜಕಾರಣ ಮಾಡ್ಕೊಂಡು ನಮ್ಮನ್ನೆಲ್ಲ ಆಳ್ವಿಕೆ ಮಾಡ್ಕೊಂಡು ನಮ್ಮನ್ನೆಲ್ಲ ಶೋಷಣೆಗೊಳಪಡಿಸಿ ನಮ್ಮ ಹಕ್ಕುಗಳನ್ನೆಲ್ಲ ಕಸ್ಕೊಂಡು ನಮ್ಮನ್ನ ಕೆಟ್ಟ ಸ್ಥಿತಿಯಲ್ಲೇ ಉಳಿಸಿದ್ದಾರೆ. ಹಾಗಾಗಿ ಈ ಸಂವಿಧಾನದ ಮೂಲಕನೇ ನಾವು ನಮ್ಮ ಎಲ್ಲ ಸವಲತ್ತುಗಳನ್ನ ಪಡ್ಕೋಬೇಕಾಗಿದೆ, ನಮ್ಮ ಎಲ್ಲ ಇಚ್ಛಾಶಕ್ತಿಗಳನ್ನ ಪಡ್ಕೋಬೇಕಾಗಿದೆ, ವಿದ್ಯಾವಂತರಾಗಬೇಕಾಗಿದೆ, ಆರೋಗ್ಯ ನಿರ್ಮಾಣ ಮಾಡ್ಕೋಬೇಕಾಗಿದೆ, ಆರ್ಥಿಕತೆಯನ್ನು ನಿರ್ಮಾಣ ಮಾಡ್ಕೋಬೇಕಾಗಿದೆ. ಇದೆಲ್ಲ ಕೂಡ ಸಂವಿಧಾನದಿಂದಲೇ ಸಾಧ್ಯ. ಹಾಗಾಗಿ ಬಾಬಾ ಸಾಹೇಬರು ಬಹಳ ಉತ್ತಮವಾದ ನಮ್ಮ ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ ನಮಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಮತದಾನದ ಮಾಡೋ ಮುಖಾಂತರ ನಾವು ಯಾವುದೇ ಪಕ್ಷಕ್ಕೆ ನಾವು ಅಧಿಕಾರ ಕೊಡ್ಬೋದು, ನಾವೇನೇ ಆಯ್ಕೆ ಮಾಡಿಕೊಂಡು ಇಂಡಿಪೆಂಡೆಂಟ್ ಆಗಿ ಎಲೆಕ್ಟ್ ಆಗ್ಬೋದು. ಈ ದೇಶದ ಸಂವಿಧಾನದಲ್ಲಿ ಅಧಿಕಾರವನ್ನು ಬಳಸಿ ಎಲ್ಲ ಸರ್ವ ಜನರಿಗೆ ಒಳ್ಳೆಯದನ್ನ ಮಾಡ್ತಕ್ಕಂಥ ಒಂದು ಅವಕಾಶ ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಬಾಬಾ ಸಾಹೇಬರು ಇವತ್ತಿಗೆ 68 ವರ್ಷಗಳು ಕಳೆದಿದೆ ಬಾಬಾ ಸಾಹೇಬರು ಹಸ್ತಂಗತರಾಗಿ. ಈ ದಿನ ತಾವುಗಳೆಲ್ಲ ಸೇರ್ಕೊಂಡು ನಮ್ಮ ಹಿರಿಯರು ಹಾಗೂ ನಮ್ಮ ಸ್ನೇಹಿತರು ಮಂಜುನಾಥ್ರವರು, ಕುಮಾರ್ ಅವರು ಮತ್ತೆ ಭರತಣ್ಣವರು, ಹಾಗೆ ನನ್ನ ಚಾಂದವರು ಹಾಗೂ ನಾಗರಾಜ್ ಅವರು, ಎಲ್ಲ ರೀತಿಯ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಮುಸ್ಲಿಂ ಬಾಂಧವರು ಹಾಗೂ ಎಲ್ಲ ರೀತಿಯ ಬಾಂಧವರಿಗೆ ಈ ಸಂದರ್ಭದಲ್ಲಿ ಮತ್ತೆ ಮೀಡಿಯಾದವರೇ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಜೈ ಭೀಮ್ ಧನ್ಯವಾದವನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಜೈ ಭೀಮ್.